ಏ ಸೋಗ್ಲಾಡಿ, ಇಲ್ಲೇ ಕರ್ಕೊಂಡ್ ಬಂದೆ ನನ್ನ? ಮದ್ಮಕ್ಳು ಅತ್ತಾಗದಾರ, ಬಾ ಹೋಗ್ ಬರುನ್ ಬಾ, ಮಾತಾಡ್ಸ್ ಬರುನಂತವ್ರನ್ನ. ಅಯ್ಯ ಅತ್ತಿಯಾರ, ಬರುದ ಲೇಟಾಗಿ ಬಂದೇವ್ರಿ. ಊಟ ಚಲೋ ಆಗೈತ್ ನೋಡ್ರಿ ಇಲ್ಲಿ. ಎರಡನೇ ಪಂಕ್ತಿ ಉಣ್ಣಾಕತ್ತತಿ. ಮತ್ತೀಗ ಮದ್ಮಕ್ಳನ್ನ ಮಾತಾಡ್ಸ್ಕೊಂತ ನಿಂತೀವಂದ್ರ ಊಟದ ಮುಗ್ದ ಹೊಕ್ಕತ್ರಿ ಅತ್ತಿಯಾರ. ಮೊದ್ಲ ಊಟ ಮಾಡುನ್ರಿ, ಆಮೇಲೆ ಹೋಗಿ ಮಾತಾಡ್ಸು ನನ್ ತಡೀರಿ ಒಂದಿಟ. ಮತ್ತ ಆಮೇಲೆ ಎಲ್ಲ ಐಟಮ್ಗಳು ಸಿಗುದಿಲ್ರಿ ಅತ್ತಿಯಾರ, ಒಂದೊಂದು ಖಾಲಿ ಆಗಿಬಿಟ್ಟಿರ್ತಾವ್ರಿ ನೋಡ್ರಿ. ಅಲ್ದ ಊಟ ನೋಡ್ರಿ ಬಾಯಾಗ ನೀರು ಬರಾಕತ್ತಾವ್ರಿ, ನನಗೆ ತಡ್ಕೊಕ್ ಆಗುದಿಲ್ರಿ. ಆಮೇಲೆ ಮಾತಾಡ್ಸುನ್ ತಡ್ರಿ, ಅವ್ರೇನ್ ಚಂದ ಮಟ್ಟ ಅಲ್ಲೇ ಇರ್ತಾರ ಮದ್ಮಕ್ಳು. ಏ ಮದ್ವಿಗ್ ಬಂದ ಮದ್ಮಕ್ಳು ಮಾತಾಡ್ಸಲೆ ಊಟ ಮಾಡಕ್ ಕುಂತ್ರಿ ಏನ್ ಚಂದ ಇರ್ತತಿ. ಅವ್ರ ಮನೆಯನ್ನಾರ ಯಾರ ಭೇಟಿ ಆದ್ರಂದ್ರ ಮೊದ್ಲು ಹೋಗಿ ಮಾತಾಡ್ಸ್ ಬರುನಂತ ಬಾ, ಬಂದೇವ್ ಮದ್ವಿಗ್ ಅಂತ ಹೇಳಿ ಮಾತಾಡ್ಸ್ ಬಂದ ಆಮೇಲೆ ಉಣ್ಣುನಂತ. ಇಲ್ಲೇ ಇರ್ತದ ತಾಯ್ದು ಊಟದ್ದೆಲ್ಲಿ ಹೋಕತಿ? ಅತ್ತಿಯಾರ, ಮದ್ಮಕ್ಳು ಎಲ್ಲಿ ಹೋಗುದಿಲ್ರಿ, ಅವರು ಅಲ್ಲೇ ಇರ್ತಾರ್ರಿ ಸ್ಟೇಜ್ ಮೇಲೆ. ಈಗ ಗದ್ಲ ಇರ್ತೈತ್ರಿ, ಆಮೇಲೆ ಇನ್ನೊಂದಿಟ್ಟು ಬಿಟ್ಟು ಹೋದ್ರ ಖಾಲಿನೇ ಇರ್ತೈತ್ರಿ ಅತ್ತಿಯಾರ, ಎಲ್ಲಾರು ಊಟಕ್ಕೆ ಬರ್ತಾರ, ಆಮೇಲೆ ಹೋಗುನ್ ತಡ್ರಿ. ಏ ಸೋಗ್ಲಾಡಿ, ಎರಡನೇ ಪಂಕ್ತಿ ಈಗ ಊಟಕ್ಕೆ ಕುಂತಾರ, ಇವ್ರದ್ದು ಊಟ ಆಗೋ ಮಟ್ಟ ಮಕ ಮಕ ನೋಡ್ಕೊಂತ ನಿಂದಿರ್ತೀಯನ ಇಲ್ಲಿ? ಅಷ್ಟೊತ್ತನ್ನು ಕೂಡ್ಲೆ ಹೋಗಿ ಬರ್ತೇವಿ, ಹೋಗಿ ಬರೋಣಂತ ಬಾ. ಅತ್ತಿಯಾರ, ಅಲ್ಲಿ ಹೋಗಿಂದ ಎಷ್ಟೊತ್ತಕತ್ತ ಏನ, ಅಷ್ಟೊತ್ತನ ಗುಟ್ಲೆ ಇವ್ರದ್ದು ಊಟ ಆಗಿರ್ತೈತ್ರಿ. ಮತ್ ಮೂರನೇ ಪಂಕ್ತಿ ಯಾರು ಕುಂತ್ರಂದ್ರ ಜಾಗ ಸಿಗುದಿಲ್ರಿ ಅತ್ತಿಯಾರ. ಇಲ್ಲೇ ನಿಂದ್ರುನ್ ತಡ್ರಿ, ನೋಡ್ಕೊಂತ ನಿಂತ್ರು ಪರವಾಗಿಲ್ಲ, ಇಲ್ಲೇ ನಿಂದ್ರುನ್ರಂತ. ನಾವ್ ಹಿಂದ ನಿಂತಿದ್ ನೋಡ್ಯಾರ ಮಂದ್ ಹಿಂದ್ ನಿಂತಾರ ಅಂತ ಹೇಳಿ ಲಘು ಲಘು ಉಂಡ್ ಹೊಕ್ಕಾರ ತಡೀರಿ ಅತ್ತಿಯಾರ. ಅತ್ತಿಯಾರ, ಈಗ ಹೇಳಾಕತ್ತೇನ್ರಿ, ಏನೇನ್ ಬೇಕು ನೋಡ್ರಿ ನಿಮಗೆಲ್ಲ ಹೊಟ್ಟೆ ತುಂಬ ಉಂಡು ಬಿಡ್ರಿ. ಹಿಂದಾಗಡೆ ಮನಿಗೆ ಹೋಗಿಂದ ನನಗೆ ಉಣ್ಣಕ್ಕಾಗ್ಲಿಲ್ಲ, ನಾ ಏನು ತಿಂದೇ ಇಲ್ಲ, ಅಡ್ಗೆ ಮಾಡ್ಕೊಡು ಊಟ ಮಾಡ್ತಾನೆ ಅಂದ್ರೆ ನನಗೇನು ಆಗುದಿಲ್ರಿ ಅತ್ತಿಯಾರ ಅಡ್ಗೆ ಮಾಡಕ್ ಮನಿಗೆ ಹೋಗಿ. ಏನಾರ ಬೇಕಾಗಿದ್ದನ್ನ ಕೇಳಿ ಹಾಕಿಸ್ಕೊಂಡ ಉಂಡು ಬರ್ರಿ ಅತ್ತಿಯಾರ. ಇನ್ನೊಮ್ಗೆ ರಾತ್ರಿನ ಊಟ ಮಾಡೋದು ನೋಡ್ರಿ, ಅಲ್ಲಿ ತನಕ ಏನು ಮಾಡೋಕ್ಕಾಗುದಿಲ್ರಿ ನನಗೆ ಮನ್ಯಾಗ. ಮೊದ್ಲ ಬ್ಯಾಸ್ರಾಗ ಹೋಗಿರ್ತತ್ರಿ ಅತ್ತಿಯಾರ ಮದ್ವಿಗೆ ಬಂದ, ಮತ್ತೆ ನೀವು ನನಗೆ ಉಣ್ಣಾಕಾಗಿಲ್ಲ ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅಂತ ಹೇಳಿ ನಿಂತು ಬಿಡ್ತೀರಿ ಅತ್ತಿಯಾರ, ಬ್ಯಾಸಾಗಿರ್ತತ್ರಿ ನನಗೂ. ಅದಕ್ಕೆ ಈಗ ಹೇಳಾತನ್ರಿ ಅತ್ತಿಯಾರ ನಿಮಗೆ. ಇವ್ರೇನ್ ಇವ್ರು ಹಂಗ ಊಟ ಮಾಡ್ಕೊಂತ ಕುಂತ್ ಬಿಟ್ರಲ್ಲ ಲಗುರ್ಕ ಲಘು ಲಘು ಉಂಡೆ ಎದ್ರ ನಾವು ಉಂತೇವನ್ನ. ಮೊದ್ಲು ಬಾಯಾಗ ನೀರು ಬರಾಕತ್ತೈತಿ ಎಲ್ಲ ಐಟಮ್ಗಳು ನೋಡಿದ್ರ. ಇವ್ರದ್ದು ಯಾವಾಗ ಆಕತಿ ಇವಾಗ ಊಟ?